ವಿಧಾನಸೌಧದಲ್ಲಿ ಘೋಷಣೆ ಕೂಗಿಯ ವಿಚಾರದಲ್ಲಿ ನಾಸೀರ್ ಅವರು ರಾಜೀನಾಮೆ ಕೊಡಬೇಕು, ಸರ್ಕಾರ ವಜಾ ಮಾಡಬೇಕು ಅಂತ ಆರ್ ಅಶೋಕ್ ವಿರೋಧ
ಅಶೋಕ್ ಆರ್ಡ್ರು.
ನೋಡಿ, ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಮ್ಮ ಆದ್ಯತೆ.
ಪಕ್ಷದ ನಾಯಕರು.
ಅದು ಯಾರೇ ಆಗಿರ್ಬೋದು, ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು, ಕ್ರಮ ಆಗಬೇಕು. ಅದು ನಮ್ಮವರು, ಇನ್ನೊಬ್ಬರು, ಮತ್ತೊಬ್ಬರು, ಅದು ಮುಖ್ಯ ಅಲ್ಲ. ಅದಕ್ಕೆ ಅದು ಆ ವಿಚಾರದ ಬಗ್ಗೆ ಈಗ ನಾವು ನಮ್ಮ ಪೊಲೀಸ್ ಇಲಾಖೆಯವರು ಕಾನೂನಿನ ಒಂದು ಅನುಸಾರ ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ಆಗಿರ್ಬೋದು ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಗಿರ್ಬೋದು, ಬೇರೆ ಇನ್ನೊಂದಿರ್ಬೋದು, ಯಾರೇ ಮಾಡಿದ್ರು ಕೂಡ ನಮಗೆ ಇಂಥ ವ್ಯಕ್ತಿಗಳನ್ನು ಅವ್ರಿಗೆ ಕ್ಷಮಾಪಣೆ ಇರೋದಿಲ್ಲ. ಕಾನೂನಿನ ರೀತಿ ಏನೇನು ಕ್ರಮ ತಗೊಳ್ಬೇಕು ಖಂಡಿತ ತಗೊಳ್ತೀವಿ, ತಗೊಳ್ತಾ ಇದ್ದೀವಿ. ಮತ್ತು ನಾವು ಬಿ ಜೆ ಪಿ ಹೇಳಿದ ತಕ್ಷಣ ಅವರಿಂದ ನಮಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಾವು ಯಾರು ದೇಶದ ಪ್ರೇಮಿ, ಯಾರು ದೇಶದ್ರೋಹಿ, ಅವ್ರು ಸರ್ಟಿಫಿಕೇಟ್ ಕೊಡೋರು ಅವ್ರು ಅವ್ರು ಯಾರು ಅಲ್ಲ. ಎಲ್ಲರೂ ಕೂಡ ನಾವೆಲ್ಲರೂ ದೇಶ ಪ್ರೇಮಿಗಳೇ. ಯಾರು ದೇಶದ್ರೋಹಿಗಳಿದ್ದಾರೆ ಇಲ್ಲಿ? ಯಾರೋ ಒಬ್ರಿಬ್ರು ಕಿಡಿಗೇಡಿಗಳು ಇರ್ಬೋದೇ ಹೊರತು ಇದು ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಇದ್ದಾರೆ. ಬಿ ಜೆ ಪಿಯವರು ಕೂಡ ದೇಶ ಪ್ರೇಮಿಗಳು, ಅವರೇ ದೇಶದ್ರೋಹಿ ಅಂತ ನಾನು ಹೇಳೋಕೆ ಹೋಗಲ್ಲ. ಎಲ್ಲರೂ ಕೂಡ ನಾವೆಲ್ಲ ದೇಶ ಪ್ರೇಮಿಗಳೇ. ಇದನ್ನ ಯಾಕೆ ಈ ಥರ ಒಂದು ಅನಾವಶ್ಯಕವಾಗಿ ಈ ಥರ ಪಟ್ಟ ಕಟ್ಟಕ್ಕೆ ಹೋಗ್ಬೇಕು? ಅವರು ಮಾಡಬಾರ್ದು ಆ ಥರದ್ದೆಲ್ಲ.
ಅಲ್ಲ, ಅಂಥವ್ರಿಗೆ ಸಪೋರ್ಟ್ ಕಾಂಗ್ರೆಸ್ ಸಪೋರ್ಟ್ ಇದೆ
ನಿಮ್ಮ ಓಲೈಕೆಗೋಸ್ಕರ ಮಾಡ್ತಾ ಇದ್ದೀರಾ?
ಈ ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಒಂದ್ಸಾರಿ ಇದೇ ರೀತಿ ಆಗುತ್ತೆ, ಎಲ್ಲೋ ಒಂದ್ ಕಡೆ ಅವರನ್ನು ಪ್ರೋತ್ಸಾಹ ಮಾಡುವಂತ ಕೆಲಸ
ಅಂತ, ಸಪೋರ್ಟ್ ಇದೆ ಅಂತ. ಹಾ, ಸಪ್
ಬಿ ಜೆ ಪಿ ಅವರಿದ್ದಾಗ ಎಷ್ಟು ಮಟ್ಟಿಗೆ ಅವರಿದ್ದಾಗ ಬಾಂಬ್ ಬ್ಲಾಸ್ಟ್ಗಳಾಯ್ತು, ಮಂಗಳೂರಲ್ಲಾಯ್ತು, ಶಿವಮೊಗ್ಗದಲ್ಲಾಯ್ತು, ಬೆಂಗಳೂರಲ್ಲಾಯ್ತು, ಅನೇಕ ಕಡೆ ಅವರಿದ್ದಾಗಲೂ ಆಯ್ತು.
ಕೂಡ ಬಿಜೆಪಿ ಅವ್ರು ಮಾಡ್ತಾರೆ.
ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜವನ್ನು ಯಾರು ಹಾರಿಸಿದ್ರು? ರಾಮ್ ಸೇನೆಯವರು. ಮಂಡ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಯಾರು ಕೂಗಿದ್ರು? ಬಿಜೆಪಿ ಕಾರ್ಯ ಬಿಜೆಪಿ ಕಾರ್ಯಕರ್ತರು, ಆಯ್ತಾ? ಸೊ ಈ ಥರ ಎಲ್ಲ ನಡೆದಿದೆ. ಮತ್ತು ದೇಶದಲ್ಲಿ ಎಷ್ಟು ಇನ್ಸಿಡೆಂಟ್ ನಡೆದಿದೆ. ಪುಲ್ವಾಮಾ ಆಯಿತು, ಯಾರು ಯಾವಾಗ ಯಾರು ಯಾರು ಪ್ರಧಾನಮಂತ್ರಿ ಆಗಿದ್ರು? ಇದುವರೆಗೂ ಕೂಡ ಪುಲ್ವಾಮಾ ಆದಂಥ ಸಂದರ್ಭದಲ್ಲಿ ಯಾರಾದರೂ ಯಾರು ಹೊಣೆಗಾರರಂತ ಈ ಕೇಂದ್ರ ಸರ್ಕಾರ ಹೇಳಿದ್ಯಾ? ಅಷ್ಟು ದೊಡ್ಡ ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು. ಸೊ ಇಂಥ ಘಟನೆಗಳಾದಾಗ ಇದನ್ನ ಸರ್ಕಾರ ಜವಾಬ್ದಾರಿ ನಡ್ಕೋಬೇಕು. ಇದ್ರ ಹಿಂದೆ ಯಾರಿದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಇದರ ಉದ್ದೇಶ ಏನು, ಇದರ ಈ ಜಾಲ ಏನು? ಈಗ kalaburgi ಮರ್ಡರ್ ಆಯಿತು, ಗೌರಿ ಲಂಕೇಶ್ ಮರ್ಡರ್ ಆಯಿತು, ಅವರೆಲ್ಲ ಯಾರು ಮರ್ಡರ್ ಮಾಡಿದ್ರು? ಅದ್ರ ಹಿಂದೆ ಯಾವುದೋ ಒಂದು ಇರುತ್ತೆ. ಅದೇ ಥರ ಈ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಯಾರಿದ್ದಾರೆ ಇದರ ಹಿಂದ್ಗಡೆ? ಅವರೆಲ್ಲ ಒಂಥರ ಭಯ ಸೃಷ್ಟಿ ಮಾಡೋದಕ್ಕೆ ಉಗ್ರವಾದಿಗಳೇ, ಉಗ್ರ ಚಿಂತನೆ ಇರುವಂಥವ್ರು ಈ ಥರ ಮಾಡೋದು.
ಮುಂದೆ ಹೊಂಟದ ಮುಂದೆ ನಾ ಹೋಲಿ ಮುಂದೆ.
kalaburgi ಇರ್ಬೋದು, ಗೌರಿ ಲಂಕೇಶ್ ಇರ್ಬೋದು, ಈ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಎಲ್ಲ ಉಗ್ರ ಚಿಂತನೆ ಇರ್ತಕ್ಕಂಥ ವ್ಯಕ್ತಿಗಳೇ ಇದು ಮಾಡೋದು. ಅಂಥವ್ರಿಗೆ ನಾವು ಮಟ್ಟ ಹಾಕ್ಬೇಕು.